ಒಮ್ಮೊಮ್ಮೆ ಮನುಷ್ಯನ ಮನಸ್ಸು ಭಾರವಾಗುತ್ತೆ. ಭಾರವಾದ ಮನಸ್ಸಿಗೆ ಜೀವನ ಬೇಡ ಅನ್ಸುತ್ತೆ. ಅದು ಹಾಗೇನೆ, ಮನಸ್ಸು ಉಲ್ಲಾಸವಾಗಿದ್ರೆ ಜೀವನ ಹಸನಾಗಿರುತ್ತೆ, ಮನಸ್ಸು ಭಾರವಾಗಿದ್ರೆ ಜೀವನ ವ್ಯಸನವಾಗುತ್ತೆ. ಈ ರೀತಿ ಮನಸ್ಸುಗಳ ಹಸನ ಮತ್ತು ವ್ಯಸನಗಳ ಸುತ್ತಲೇ ಇಂದಿನ ನಮ್ಮ ಕಾರ್ಯಕ್ರಮ. ಇದು ಒಂದೂವರೆ ವರ್ಷಗಳ ಹಿಂದೆ ನಡೆದಂತಹ ಘಟನೆ. ಅದು ಮನೆ ತುಂಬಲು ಸಂತಸವನ್ನೇ ತುಂಬಿಕೊಂಡಿದ್ದ ಕುಟುಂಬ. ಈ ಮನೆ ಯಜಮಾನ ಒಬ್ಬ ಸರ್ಕಾರಿ ಕ್ಲಾಸ್ ಒನ್ ಆಫೀಸರ್, ಹೆಂಡತಿ ಹೌಸ್ ವೈಫ್. ಈ ದಂಪತಿಗೆ ಇದ್ದದ್ದು ಒಬ್ಬಳೆ ಮುದ್ದಿನ ಮಗಳು. ಒಬ್ಬಳೆ ಮಗಳನ್ನ ತುಂಬಾ ಮುದ್ದಾಗಿ ಬೆಳೆಸಿದ್ರು. ತಂದೆ ಜೀವನದ ನಡವಳಿಕೆಗಳಲ್ಲಿ ತುಂಬಾ ತುಂಬಾ ಕಟ್ಟುನಿಟ್ಟಾಗಿರ್ತಾ ಇದ್ರು. ಹೀಗಾಗಿ ತಂದೆಯೊಟ್ಟಿಗೆ ಮಗಳು ಅಷ್ಟು ಸಲಿಗೆಯಿಂದ ಇದ್ದಿರಲಿಲ್ಲ. ಆದ್ರೆ ತಾಯಿ ಅಂದ್ರೆ ಇವಳಿಗೆ ಪಂಚಪ್ರಾಣ. ಕಾಲೇಜನ್ನು ಮುಗಿಸ್ಕೊಂಡು ಮನೆಗೆ ಬಂದ್ರೆ ಸಾಕು, ತಾಯಿ ಮಗಳಿಗೆ ಈ ಮನೆ ಆಟದ ಮೈದಾನವಾಗಿ ಬಿಡ್ತಾ ಇತ್ತು. ಇಷ್ಟು ಜಾಲಿಯಾಗಿದ್ದ ಈ ಕುಟುಂಬದಲ್ಲಿ ಅದೊಂದು ದಿನ ವಕ್ರ ದೃಷ್ಟಿಯೊಂದು ಬೀಳುತ್ತೆ. ಆ ವಕ್ರ ದೃಷ್ಟಿ ಬಿದ್ದದ್ದು ಈ ಮನೆಯ ಮುದ್ದು ಮಗಳ ಮೇಲೆ. ತಾಯಿಯೊಟ್ಟಿಗೆ ಇಷ್ಟೆಲ್ಲ ಖುಷಿಯಾಗಿ ಮಾತನಾಡ್ತಾ ಆಟವಾಡ್ತಾ ಇದ್ದ ಮಗಳು ಅಂದು ತಾಯಿ ಅನ್ನೋದನ್ನು ಮರೆತು ಅವಳೊಟ್ಟಿಗೆ ಜಗಳಕ್ಕೆ ನಿಂತು ಬಿಡ್ತಾ ಇದ್ಲು. ಕೇವಲ ಒಂದು ದಿನದ ಹಿಂದೆ ಪ್ರೀತಿಯಿಂದ ತಾಯಿಗೆ ಜಡೆ ಹಾಕಿದ್ಲು. ಆದರೆ ಎರಡನೇ ದಿನ ಕಳೆಯೋದ್ರಲ್ಲಿ ಅದೇ ತಾಯಿಯ ಕೂದಲನ್ನು ಹಿಡಿದು ಹುಚ್ಚಿಯಂತೆ ಎಳೆದಾಡಿದ್ಲು ಈ ಮುದ್ದು ಮಗಳು. ಮಗಳ ಈ ವರ್ತನೆ ಹೆತ್ತವರನ್ನ ಕತ್ತಲ ಕೋಣೆಗೆ ನುಗ್ಗಿತ್ತು. ತಮ್ಮ ಮನೆಯಲ್ಲಿ ಏನಾಗ್ತಾ ಇದೆ ಅನ್ನೋದು ಇವರಿಗೆ ಅರ್ಥವಾಗದಂತಾಗಿತ್ತು. ಮೊದಲೆಲ್ಲ ಮಗಳು ಮನೆಯಲ್ಲಿದ್ದರೆ ಅಮ್ಮನ ಸೆರಗು ಬಿಟ್ಟು ಕದಲ್ತಾ ಇರಲಿಲ್ಲ. ಅಡುಗೆ ಮನೆಯಲ್ಲೂ ಅಮ್ಮನೊಂದಿಗೆ ಇರ್ತಾ ಇದ್ಲು. ಓದುವಾಗಲೂ ಅಮ್ಮ ಜೊತೆಯಲ್ಲೇ ಇರಬೇಕಾಗಿತ್ತು. ಆದರೆ ಈಗ ಸಂಪೂರ್ಣ ಬದಲಾಗಿತ್ತು. ಅಮ್ಮನನ್ನ ಹತ್ರಕ್ಕೂ ಬಿಟ್ಕೊಳ್ತಾ ಇರಲಿಲ್ಲ. ಒಬ್ಬಳೇ ಓದ್ತಾ ಕೂರ್ತಾ ಇದ್ಲು. ಸೈಲೆಂಟ್ ಆಗಿ ಓದ್ತಿದ್ದವಳು ಇದ್ದಕ್ಕಿದ್ದಂತೆ ಗಾಬರಿ ಬೀಳ್ತಾ ಇದ್ಲು. ಹತ್ತಿರಕ್ಕೆ ಯಾರೋ ಬಂದವರಂತೆ ಪ್ಲೀಸ್ ನನ್ನ ಹತ್ರಕ್ಕೆ ಬರಬೇಡಿ ಅಂತ ಗೋಗೊರಿತಾ ಇದ್ಲು.
ಇದ್ದಕ್ಕಿದ್ದಂತೆ ಭಯಗೊಂಡು ಅರ್ಚ್ಕೊಳ್ತಾ ಇದ್ಲು. ಒಮ್ಮೊಮ್ಮೆ ಹುಚ್ಚಿಯಂತೆ ಇದ್ದಕ್ಕಿದ್ದಂತೆ ಜೋರಾಗಿ ನಗಲಾರಂಭಿಸ್ತಾ ಇದ್ಲು. ಹಾಗೇನೆ ಜೋರಾಗಿ ಅಳಲಾರಂಭಿಸ್ತಾ ಇದ್ಲು. ಒಮ್ಮೊಮ್ಮೆ ಯಾರೋ ಮೈ ಮೇಲೆ ಬಂದಂತೆ ಆಡ್ಲಿಕ್ಕೆ ನಿಲ್ತಾ ಇದ್ಲು. ಅಪ್ಪ ಅಮ್ಮ ಯಾರಿಗೂ ಬಗ್ತಾ ಇರಲಿಲ್ಲ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ನೀವ್ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂತ ಹೆತ್ತವರನ್ನೇ ಕೇಳ್ತಾ ಇದ್ಲು.
ನಂಗೇನು ಆಗಿಲ್ಲ. ಯಾಕೆ ಯಾಕೆ ನೀರೆಲ್ಲ ಹಾಕ್ತೀರಾ? ಯಾಕೆ ಒಂಥರ ಮಾಡ್ತೀಯ ನೀನು? ಏನ್ ನಾನೇನ್ ಮಾಡ್ದೆ ಮಮ್ಮಿ? ಏನ್ ಮಾಡ್ತಾ ನೀನು? ನಿಮ್ಮೇಲೆ ಯಾಕೆ ಬಿಟ್ಟಿದ್ದೀರಾ? ನಿಮ್ಗೆ ಏನು ಆಗಿಲ್ಲ ಕಣೆ. ಏನಾಗಿದೆ ನಿಮ್ಗೆ? ನನ್ಗೇನಾಗಿದೆ, ನಾನು ಚೆನ್ನಾಗೇ ಇದ್ದೀನಲ್ವಾ?
ಇನ್ನು ಊಟಕ್ಕೆ ಕೂತ್ರೆ ಇವಳನ್ನ ಸಂತೈಸೋದಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ಒಮ್ಮೊಮ್ಮೆ ಅಪ್ಪ ಅಮ್ಮನಿಗೆ ಮುದ್ದು ಮಾಡಿ ತಾನೇ ಅನ್ನವನ್ನ ತಿನ್ನಿಸ್ತಾ ಇದ್ಲು.
ಏನ್ ಮಮ್ಮಿ?
ಆದ್ರೆ ಒಮ್ಮೊಮ್ಮೆ ಅಮ್ಮ ಯಾರೋ ಹತ್ರಕ್ಕೆ ಬರ್ತಿದ್ದಾರೆ ಅಂತ ಹೆದರ್ಕೊಳ್ತಾ ಇದ್ಲು. ಹೀಗೆ ಹೆದರ್ಕೊಂಡ್ರೆ ಮುಗೀತು, ತಟ್ಟೆಯಲ್ಲಿದ್ದ ಅನ್ನ ಕ್ಷಣಾರ್ಧದಲ್ಲಿ ಚಲ್ಲಾಪಿಲ್ಲಿಯಾಗಿರ್ತಾ ಇತ್ತು. ಇವಳ ಹುಚ್ಚು ವರ್ತನೆಗೆ ಇವಳ ಹೆತ್ತವರು ಬೆಚ್ಚಿ ಬಿದ್ದಿದ್ರು. ಯಾಕೆ ಹೀಗೆಲ್ಲ ಆಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾರೆ. ಯಾವತ್ತಿನಿಂದ ಹೀಗೆ ವರ್ತಿಸ್ತಾ ಇದ್ದಾಳೆ ಅಂತ ಯೋಚಿಸಿದಾಗ ಇವರ ಗಮನಕ್ಕೆ ಬಂದಿದ್ದು ಆ ಒಂದು ರಾತ್ರಿ. ಅದೊಂದು ದಿನ ತಡವಾಗಿ ರಾತ್ರಿ ಮನೆಗೆ ಬಂದಿದ್ಲು. ತಂದೆ ಯಾಕೆ ಲೇಟಾಗಿ ಬಂದಿದ್ದೀಯಾ ಅಂತ ರೇಗಾಡಿದ್ರು. ಅಂದಿನಿಂದ ಮಗಳು ಹೀಗೆಲ್ಲ ಆಡ್ಲಿಕ್ಕೆ ಪ್ರಾರಂಭಿಸಿದ್ಲು. ಹಾಗಿದ್ರೆ ಅಂದು ಅವಳಿಗೆ ಆಗಿದ್ದಾದ್ರೂ ಏನು, ಮಗಳು ಅವತ್ತು ಯಾಕೆ ಲೇಟಾಗಿ ಬಂದಿದ್ಲು ಅನ್ನುವಂಥ ಯೋಚನೆಗೆ ಹೆತ್ತವರು ಬೀಳ್ತಾರೆ. ಆಗ ಇವರಿಗೆ ನೆನಪಿಗೆ ಬಂದಿದ್ದು ಹುಲಿಕಲ್ ನಟರಾಜ್. ಹುಲಿಕಲ್ ಅವರಿಗೆ ಕರೆ ಮಾಡಿ ಮಗಳ ವರ್ತನೆ ಬಗ್ಗೆ ಹೇಳ್ತಾರೆ. ಎರಡು ದಿನಗಳ ನಂತರ ಹೋದಂಥ ಹುಲಿಕಲ್ ಮನೆಯವರೊಟ್ಟಿಗೆ ಚರ್ಚಿಸಿ ರೋಹಿಣಿಯನ್ನ ಯೋಗ ನಿದ್ರೆಗೆ ಕರೆದುಕೊಂಡು ಹೋಗ್ತಾರೆ.
ಏನೋ ಮೈ ಮೇಲೆ ಬಂದಂಗೆ ಆಗತ್ತೆ, ಹೇಗೆ ಏನಾಗತ್ತೆ ಅದು?
ಅದು ಯಾರ ಯಾರೋ ಗಂಡಸು ಬಂದು ನನ್ನ ಒಂಥರ ಅಟ್ಯಾಕ್ ಮಾಡ್ದಂಗೆ ಆಗುತ್ತೆ. ನಾನು ಕೂತಿದ್ದಾಗ ನನಗೆ ಈ ಕಡೆಯಿಂದ ಆ ಕಡೆಯಿಂದ ಯಾವ್ಯಾವ ಕಡೆಯಿಂದೆಲ್ಲ ಬಂದಂಗೆ ಆಗುತ್ತೆ.
ಹಾಂ,
ತುಂಬ ಭಯ ಆಗುತ್ತೆ.
ನಿಮ್ಮ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ?
ಒಂದು ಅರೌಂಡ್ ಟೆನ್ ಬಾಯ್ಸ್ ಇದ್ದಾರೆ ಫ್ರೆಂಡ್ಸ್.
ಕಾಲೇಜ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಈ ತುಂಬ ಭಯ ಆದಾಗ, ಏನೋ ಬಂದಂಗಾದಾಗ, ಆ ಭಯದಿಂದ ಹೊರ ಬರಬೇಕಾದಾಗ ಯಾವ ಕ್ಷಣದಲ್ಲಿ ನಿನಗೆ ಬರೋಕ್ಕಾಗತ್ತೆ? ಸಮಾಧಾನ ಯಾವಾಗತ್ತೆ?
ಸಮಾಧಾನ ನನಗೆ ನನ್ನ ಹತ್ರ ಒಂದು ಇದನ್ನು ನೋಡಿದಾಗ, ಎರಡು ನಿಮಿಷ ಇದನ್ನು ನೋಡ್ತಿದ್ರೆ ನನಗೆ
ಹ್ಞೂ, ನೋಡು, ಒಂದು ನಿಮಿಷ ಹಾಗೆ ನೋಡ್ತಾ ಇರು. ಇನ್ನೇನಿದೆ ತೆಗಿ, ಏನಾಗ್ತಾ ಇರತ್ತೆ ನಿನಗೆ?
ಇದನ್ನು ನೋಡ್ತಿದ್ದಾಗೇನೆ ಸಮಾಧಾನ ಆಗುತ್ತೆ, ಮನಸ್ಸಿಗೆ ಧೈರ್ಯ ಬರುತ್ತೆ.
ಹಾಂ.
ಆಗ ಹುಲಿಕಲ್ ಅವರಿಗೆ ಒಂದು ಕ್ಲೂ ಸಿಕ್ಕಿತ್ತು. ಅದೇನು ಅಂದ್ರೆ, ಹೆತ್ತವರಿಗೂ ಗೊತ್ತಿಲ್ಲದ ಒಂದು ಲೋಕದಲ್ಲಿ ರೋಹಿಣಿ ತೇಲಾಡ್ತಾ ಇದ್ದಾಳೆ ಅನ್ನೋದು. ಒಂದೂವರೆ ವರ್ಷಗಳ ಹಿಂದೆ ನಡೆದಂತಹ ಘಟನೆ. ರೋಹಿಣಿ ಆಗ ತಾನೇ ಪಿ ಯು ಸಿಯನ್ನು ಮುಗಿಸಿ ಡಿಗ್ರಿ ಅಧ್ಯಯನದಲ್ಲಿದ್ಲು. ಪಿ ಯು ಮುಗಿಯೋವರೆಗೆ ರೋಹಿಣಿ ತಾನಾಯ್ತು ತನ್ನ ಓದಾಯ್ತು ಅಂದ್ಕೊಂಡಿದ್ಲು. ಹೆಚ್ಚು ಸ್ನೇಹಿತರ ಸಂಘ ಇವಳಿಗೆ ಇರಲಿಲ್ಲ. ಆದರೆ ಡಿಗ್ರಿ ಮೊದಲನೇ ವರ್ಷ ಪೂರ್ಣಗೊಳ್ಳುವುದರಲ್ಲಿತ್ತು. ಆಗ ಒಂಟಿಯಾಗಿದ್ದಂತಹ ರೋಹಿಣಿಗೆ ಒಬ್ಬ ಬಂಟ ಜೊತೆಯಾಗ್ತಾನೆ. ಅಮ್ಮನ ಸಂಘದಿಂದ ನಿಧಾನಕ್ಕೆ ದೂರ ಸರಿಯಲಾರಂಭಿಸ್ತಾಳೆ. ಹೆಚ್ಚು ಅಮ್ಮನೊಂದಿಗೆ ಬರೆಯದೆ ರೂಮನ್ನು ಸೇರ್ಕೊಂಡ್ಬಿಡ್ತಾಳೆ. ಚಾಟಿಂಗ್ನಲ್ಲಿ ಬ್ಯುಸಿಯಾಗಿರ್ತಾಳೆ. ಹಗಲು ಹೊತ್ತಿನಲ್ಲೇ ಕನಸಿನ ಕೋಟೆಯನ್ನ ಕಟ್ಟಲಾರಂಭಿಸ್ತಾಳೆ. ಅಮ್ಮನ ಮುಂದೆ ಹೆಚ್ಚು ಓದ್ಕೋತೀನಿ ಅಂತ ತೋರಿಸ್ತಾಳೆ. ಮಗಳು ಡಿಗ್ರಿ ಓದ್ತಾ ಇದ್ದಾಳೆ, ಓದೋದು ಜಾಸ್ತಿ ಇರುತ್ತೆ ಅಂತ ತಾಯಿ ಕೂಡ ಸುಮ್ಮನಿರ್ತಾರೆ. ಆದ್ರೆ ಇವಳ ಓದೇ ಬೇರೆಯಾಗಿರುತ್ತೆ. ಅದು ಡಿಗ್ರಿ ಅಂತಿಮ ವರ್ಷವಾಗಿರುತ್ತೆ. ಓದು ಮುಗಿದ ಮೇಲೆ ಮುಂದೇನು ಅನ್ನುವಂಥ ಭಯ ಬೀಳ್ತಾರೆ. ಆದ್ರೆ ಕೊನೆಗೊಂದು ತೀರ್ಮಾನಕ್ಕೆ ಬರ್ತಾರೆ. ಡಿಗ್ರಿ ಕೋರ್ಸ್ ಮುಗಿಯೋದ್ರೊಳಗೆ ಮನೆ ಹಿರಿಯರಿಗೆ ತಮ್ಮ ಪ್ರೇಮದ ಬಗ್ಗೆ ಹೇಳಿಕೊಳ್ಳೋಣ ಅಂತ ತೀರ್ಮಾನಿಸ್ತಾರೆ. ನಿಕ್ಕಿ ಹೆತ್ತವರ ಮುಂದೆ ರೋ ಈ ಹಿರಿ ಜೀವಕ್ಕೆ ಎದೆ ಬಡಿತ ನಿಂತಾಗತ್ತೆ. ಕೆಳಕ್ಕೆ ಕುಸಿದು ಬೀಳ್ತಾರೆ. ಕಷ್ಟದ ದನಿಯಲ್ಲೇ ಹೆಂಡತಿಯನ್ನ ಕೂಗಿರ್ತಾರೆ. ಆದ್ರೆ ಈ ಸನ್ನಿವೇಶದಲ್ಲಿ ಮಗನೂ ಸೇರಿ ಎಲ್ಲರೂ ನಿಸ್ಸಹಾಯಕರಾಗಿದ್ರು. ಇವರಿಗೂ ಇದ್ದದ್ದು ಒಬ್ಬೇ ಮಗ. ಅವನಾಸೆಗೆ ವಿರುದ್ಧವಾಗಿ ಯಾವತ್ತೂ ನಡೆದಿರಲಿಲ್ಲ. ಕೊನೆಗೆ ತನ್ನಿಷ್ಟದಂತಾಗ್ಲಿ ಅಂತ ಎಲ್ಲರೂ ಹಾರೈಸ್ತಾರೆ.
Ain't no motherfucker in this world could do it like me. Open up your eyes and insert a little rising. You don't have to love me, you don't have to like me. Got enough love in myself, in my psyche. You should have the same in your brain nightly.
ಅಂದಾಗ ರೋಹಿಣಿಯ ಸ್ಥಿತಿ ಹೀಗಾಗಿತ್ತು.
ಅಂದು ನಿಕ್ಕಿ ಮನೆಯವರು ಒಪ್ಪಿ ಆಗಿತ್ತು. ಅದೇ ಖುಷಿಯಲ್ಲಿ ಮನೆಗೆ ಬಂದ ರೋಹಿಣಿ ತಡವಾಗಿದ್ದಕ್ಕೆ ಅಪ್ಪನಿಂದ ಬೈಸಿಕೊಂಡ್ಳು. ಅದ್ಯಾವುದನ್ನು ತಲೆ ಕೆಡಿಸಿಕೊಳ್ಳದ ಇವಳು ಹೆತ್ತವರನ್ನ ಒಪ್ಪಿಸೋದು ಹೇಗೆ ಅನ್ನುವಂಥ ಯೋಚನೆಯಲ್ಲಿ ಆ ದಿನ ಕಳೀತಾಳೆ. ಮಾರನೇ ದಿನದಿಂದ ಹೆತ್ತವರಿಗೆ ಎಲ್ಲವನ್ನೂ ಹೇಳಬೇಕು ಅಂತ ಪ್ರಯತ್ನ ಮಾಡ್ತಾಳೆ. ಆದ್ರೆ ಏನನ್ನೋ ನೆನಪಿಸಿಕೊಂಡು ಸುಮ್ಮನಾಗಿಬಿಡ್ತಾಳೆ. ಎಷ್ಟೋ ದಿನಗಳ ಕಾಲ ಪ್ರಯತ್ನ ಪಟ್ಟರೂ ಪ್ರೀತಿ ವಿಚಾರವನ್ನ ಹೆತ್ತವರ ಮುಂದಿಡೋದಕ್ಕೆ ಸೋತಿದ್ಲು. ಇವಳು ಇಷ್ಟು ಹೆದರಿಕೊಳ್ಳೋದಕ್ಕೂ ಒಂದು ಮುಖ್ಯ ಕಾರಣವಿತ್ತು. ರೋಹಿಣಿ ತಂದೆ ಜಾತಿ ಲೆಕ್ಕಾಚಾರದಲ್ಲಿ ಪಕ್ಕಾ ಆಗಿದ್ರು. ಆದ್ರೆ ರೋಹಿಣಿ ಜಾತಿ ಮಾತ್ರವಲ್ಲ, ಬೇರೆಯದೇ ಧರ್ಮದ ಹುಡುಗನನ್ನ ಪ್ರೀತಿಸಿ ಮದುವೆಯಾಗೋದಕ್ಕೆ ಹೊರಟಿದ್ರು. ಇದೇ ವಿಚಾರವನ್ನ ಮನಸ್ಸಿನಲ್ಲಿಟ್ಕೊಂಡು ಹೀಗೆ ಹುಚ್ಚಿಯಂತಾಗಿಬಿಟ್ಟಿದ್ಲು. ಹುಲಿಕಲ್ ಇವಳನ್ನ ವಿಚಾರಣೆ ಮಾಡುವಾಗ ಯೇಸುವಿನ ಫೋಟೋ ನೋಡಿದ್ರೆ ನನಗೆ ಹೆಚ್ಚು ಶಾಂತಿ ಸಿಗತ್ತೆ ಅನ್ನುವಂಥ ಮಾತನ್ನ ಹೇಳಿದ್ಲು.
ಇದನ್ನ ನೋಡಿದಾಗ ಎರಡು ನಿಮಿಷ ಇದನ್ನ ನೋಡ್ತಿದ್ರೆ ನನಗೆ
ನೋಡು, ಒಂದು ನಿಮಿಷ ಹಾಗೆ ನೋಡ್ತಾ ಇರು. ಇನ್ನೇನಿದೆ ತೆಗಿ, ಏನಾಗ್ತಾ ಇರತ್ತೆ ನಿನಗೆ?
ಇದನ್ನ ನೋಡ್ತಿದ್ದಾಗೇನೆ ಸಮಾಧಾನ ಆಗುತ್ತೆ, ಮನಸ್ಸಿಗೆ ಧೈರ್ಯ ಬರುತ್ತೆ.
ಈ ಮಾತು ಹುಲಿಕಲ್ಗೆ ಅನುಮಾನವನ್ನು ಉಂಟು ಮಾಡಿತ್ತು. ಅದಕ್ಕಾಗಿ ಇವಳನ್ನ ಯೋಗ ನಿದ್ರೆಗೆ ಕರೆದುಕೊಂಡು ಹೋಗ್ತಾರೆ. ಯೋಗ ನಿದ್ರೆಯಲ್ಲಿ ರೋಹಿಣಿ ನಾವು ಇಲ್ಲಿಯವರೆಗೆ ಹೇಳಿದ ಕಥೆಯನ್ನೆಲ್ಲ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ಲು.
ಒಂದು ಆಸೆ ಇದೆ, ಆ ಆಸೆಯನ್ನ ಹೇಳ್ಕೊಳ್ಳಿಕ್ಕೆ ನಿನಗೆ ಕಷ್ಟ ಆಗುತ್ತೆ ಬೇರೆ ಈಸಿ. ಅದಕ್ಕೆ ಆಸೆಯನ್ನ ಹೇಳ್ಕೊಳಕ್ ಆಗದಲೇ ಇದ್ದಾಗ ನಿನ್ನಷ್ಟಕ್ಕೆ ನೀನೇ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಏನೋ ಬಂದಂಗಾಗತ್ತೆ. ಇದನ್ನು ನಾವು ಹ್ಯಾಲಿಸಿನೇಷನ್ ಅಂತ ಕರಿತೀವಿ. ಭ್ರಮೆಗೊಳಗಾಗ್ತೀಯ. ನೀನು ಒಬ್ಬ ಹುಡುಗನ ಲವ್ ಮಾಡ್ತಾ ಇದೀಯ, ಆ ಹುಡುಗನ್ನ ಮದುವೆ ಮಾಡಿಸ್ಬೇಕು ನಿನಗೆ, ನಿಮ್ಮ ಅಪ್ಪ ಅಮ್ಮ ಒಪ್ಕೋತಾ ಇಲ್ಲ.
ಇಷ್ಟೆಲ್ಲ ಆದಮೇಲೆ ರೋಹಿಣಿಯನ್ನ ಕರೆದುಕೊಂಡು ಅವರಪ್ಪ ಅಮ್ಮನ ಹತ್ರಕ್ಕೆ ಹುಲಿಕಲ್ ಹೋಗ್ತಾರೆ.
ಈ ನಿಮ್ಮ ಮಗಳಿಗೆ ಬಂದಿರೋ ಕಾಯಿಲೆ ಇದೆಯಲ್ಲ, ವಾಸಿ ಆಗುವಂಥದ್ದಲ್ಲ, ವಾಸಿ ಮಾಡಿಕೊಳ್ಳುವಂಥದ್ದು. ಆ ವಾಸಿ ಮಾಡಿಕೊಳ್ಳೋದಕ್ಕೆ ಅವಳಿಗೂ ಮನಸ್ಸು ಬೇಕು, ನಿಮಗೂ ಮನಸ್ಸು ಬೇಕು. ನೀವು ಮನಸ್ಸು ಮಾಡಿದರೆ, ಅವಳು ಮನಸ್ಸು ಮಾಡಿದ್ರೆ ಖಂಡಿತ ವಾಸಿ ಮಾಡ್ಬೋದು.
ವಾಸಿ ಮಾಡ್ಬೋದು,
ಇಲ್ದಿದ್ರೆ ಹಾಗೆ ಇರುತ್ತೆ. ಅವಳಿಗೊಂದು ಆಸೆ ಇದೆ,
ಏನಷ್ಟೇ,
ಇನ್ನೇನು ಮಕ್ಕಳು ಬಂದಿದ್ದಾರೆ, ಮದುವೆ ಮಾಡಬೇಕು,
ಸರಿ.
ಮಾಡೋಕ್ಕೆ
ವಯಸ್ಸಿಗೆ ಬಂದವರಿಗೆ ಮದುವೆ ಮಾಡೋದು ಕರ್ತವ್ಯ ಹೌದು.
ಕರ್ತವ್ಯ.
ಯಾರಂತ ಹೇಳಿದ್ರೆ
ಅವಳು ಲವ್ ಮಾಡ್ತಾಳೆ ಮಗಳನ್ನ, ಯಾರೋ ಹುಡುಗನ ಲವ್ ಮಾಡ್ತಾ ಇದ್ದಾಳೆ. ಮತ್
ಕರ್ಕೊಂಡು ಬರ್ಲಿ, ನಾವು ನೋಡಿ ಹೇಳಿ ಮದುವೆ ಮಾಡುವ.
ಖಂಡಿತ ಮದುವೆ ಮಾಡ್ತಾರಂತೆ. ಇನ್ನೇನಮ್ಮ ನಿಮಗೆ?
ಆದ್ರೆ ಇಲ್ಲೇ ಇರೋದು ಸಮಸ್ಯೆ. ಈ ಕಾರಣಕ್ಕಾಗಿಯೇ ರೋಹಿಣಿ ಹೇಳಿಕೊಳ್ಳಲಾಗದೆ ಇಷ್ಟೆಲ್ಲ ಒದ್ದಾಡಿದ್ದು. ಆದ್ರೆ ಮುಂದೆ ಏನಾಗುತ್ತೆ ನೋಡಿ.
ನೀವೇನಾರ ಮದುವೆ ಮಾಡಲಿಲ್ಲ ಅಂದರೆ ಅವಳು ಹ್ಯಾಸಿ ಹ್ಯಾಲಿಸಿನೇಷನ್ಗೆ, ಭ್ರಮಾಲೋಕಕ್ಕೆ ತುತ್ತಾಗಿ ಇಡೀ ಕುಟುಂಬ ಅವಳು ಎಲ್ಲ ಹಾಳಾಗೋಗುತ್ತೆ. ಜಾತಿ ಅನ್ನೋ ಒಂದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಅವಳನ್ನ ನೀವು ಕಳ್ಕೊಳ್ಬೇಕಾಗುತ್ತೆ. ಅವಳು ತುಂಬ ಸಂತೋಷವಾಗಿ ಜೀವನ ಮಾಡಬೇಕು ಅನ್ನಂಗಿದ್ರೆ ನೀವು ಆ ಮಗಳಿಗೆ ಮದುವೆ ಮಾಡಿದ್ರೆ ಖುಷಿಯಾಗಿರ್ತಾಳೆ.
ಮಗಳ ಇಷ್ಟೂ ದಿನದ ತೊಂದರೆಯನ್ನ ಕಣ್ಣಾರೆ ಕಂಡಿದ್ರು. ಅದಕ್ಕಾಗಿ ಬೇರೆ ದಾರಿ ಇಲ್ಲದೆ ಮಗಳನ್ನ ಮದುವೆ ಮಾಡೋದಕ್ಕೆ ಒಪ್ಪಿಕೊಂಡ್ರು. ಅಲ್ಲಿಗೆ ಇವಳ ಗೊಂದಲವೆಲ್ಲ ಸುಖಾಂತ್ಯವಾಗಿತ್ತು.